ಅಜ್ಜ, ಏ ಅಜ್ಜ, ಹೇಳು ಹುಸ್ರು ಮಗನ. ಟೈಮ್ನಲ್ಲಿ ಹತ್ತು ಗಂಟೆಗೆ ಐತಿ, ಇದೇ ಹೇಳ್ತಾರಿಲ್ಲ. ಮಂದಿ ಎಲ್ಲ ಹೆಂಗಿದಾರ ನೋಡ ಹೊರಗೆಲ್ಲ. ಮಂದಿ ಮಕ್ಕಳೆಲ್ಲ ಮುಂಜಾನೆ ಏಳಕ್ಕೆದ್ದ ಕೆಲ್ಸಕ್ಕೆ ಹೋಗ್ತಾರ. ಇವ್ರ ಮಗ ಹಂಗ ಮಾಡ್ಕೊಂತಾರ. ನಾಚಿ ಮಾನ ಮರ್ಯಾದೆ ಏನು ನೋಡಿ ನಿಮ್ಗೆ.
ಏ ಹೋಗೋ ಮಾರ ಹೋಗು, ನಿಂದೇವಳ ಕಾಗಡೆ ಹತ್ಪ ಅವ್ನ ಹರ್ಯಾಗ ಹರ್ಯಾಗ ಎದ್ದು ಒಟ್ಟು ಎಬ್ಸ್ಕೊಂಡ್ ಬಂದ್ ಬಿಡ್ತಿ. ಇವ್ ಒಂದ್ ಲಘು ಚದಿರ್ತಿ ಹೋಗುತ್ ಬಾ ಕಡಿ, ಎದಕ್ ಮಣ್ಣ ತಲಿ ತಿಂತಿ? ಹೋಗೋ ಮಾಡ ಹೋಗು, ಇನ್ನ ಎಬಸ್ ಬೇಡ ನಂಗೆ ಹೇಳತ್ತ ನಿಂತ್ ಬರೋದ್ ನಂಗೆ.
ಹುಸ್ಸು ಮಗನ ಹೇಳ, ಟೈಮ್ ಹತ್ತಾಗೈತಿ, ಇನ್ನ ನಾವು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕ. ಹೇಳ.
ನಾವು ನೀವು ನಮ್ಮ ಅಪ್ಪಂದೊಳಗೆ ಕಾಗಳಪ್ಪ ನಾವು ಒಟ್ಟು ಏಳು ತಕ ಹೊಯ್ಕೋದು ಬಿಡುದ ಏನು ನಾವು ಎಬ್ಸು ತಕ ಸಮಾಧಾನ ಆಗುದಿಲ್ಲ ನಮ್ಗೆ. ನಮಗ ಮನ್ಕೋದಾರಿಗೆ ನಾವು ನಾ ಏನು
ಎದ್ದೇನ ಪಾಠ ರೆಡಿಯಾಗ, ನಂದು ಕೆಲಸ ಟೈಮ್ ಐತಿ, ಪಾಠ ರೆಡಿ.
ಮಳ ಹೋಗು. ಇವನು ಒಟ್ಟ ಮನ್ಕೊ ಕೊಡ್ದಲ್ಲ ಬಿಡುದಿಲ್ಲ. ನಾವು ಚಲೋ ಕಟ್ ಬಿದ್ದೇವಪ್ಪ. ಮಂದಿ ಅಪ್ಪಂದ್ರ ನೋಡೋಕೆ ಹೆಂಗಿರ್ತಾರ ಅವ್ನು ಅವನ ಮಕ್ಳಿಗೆ ಏನೂ ಅನ್ನೋದಿಲ್ಲ ಅವ್ರು. ನೀ ಅದಿ ಮಳ ಹರ್ಯಾಗರ ಎದ್ದು ಎಬ್ಸ್ಕೋತ ಬಂದ್ಬಿಡ್ತೀಯ ಕಡಿಂದ್ರ.
ಪಾಠ ಹೇಳಕ್ ಕಲಿದಪ್ಪ.
ಏ ಮಳ ಹೋಗು. ಕಾಲೆಲ್ಲಿಟ್ಟಿ ಈಗ?
ಮ್ಯಾಲೆ ಎಲ್ಲ ಐತೆ ನೋಡು ಹೊರಗ.
ಒಟ್ಟು ಒಂದ್ ಕಡೆ ಇಡಾಕ್ ಬರೋದಿಲ್ಲ ನಿನ್ಗ.
ನೋಡಪ್ಪ ನೀನು ಎಲ್ಲ.
ಏನು ನಾವು ಅಂದ್ರೆ ಟೈಮ್ ಭಾಳ ಆದಂಗ ಅನ್ನೋದು ಒಟ್ಟು ಎಬ್ಸ್ಕೋತ ಬಂದ್ಬಿಡುದ ಆ ಕಡೆಯಿಂದ.
ನಾವು ಮಂದಿ ಅಪ್ಪಂದ್ರೆ ಎಲ್ಲ ಎಷ್ಟು ಚಂದ. ನಮ್ಮ ದೋಸ್ತನ ಅಪ್ಪ ನಾವು ಏನು ಅನ್ನೋದಿಲ್ಲ ಅವ್ನು. ನೀವು ಅದಾನ ಭಾಳ ಚಾಲೂ ಮಾಡ್ತಾನ ಒಟ್ಟು ಹರ್ಯಾಗ ಎದ್ದಾರ್ರಿ. ನಾವು ನೀವು ಮುಂದೆ ಕೇಳೋದಾಗೈತಿ ಬರೀ. ಹ್ಮ್. ಏನು ಒಟ್ಟ. ಯಪ್ಪ ಯಪ್ಪ, ನಾಷ್ಟ ಏನ್ ಮಾಡಿದಿಲ್ಲ?
ಹೇಳ್ತವ. ಹಾ, ಮಾಡ್ತ ಮಾಪ.
ನಾವು ಎಬ್ಸುದು ಗೊತ್ತೈತಿ, ನಾಷ್ಟಕ್ ಮಾಡೋದು ಗೊತ್ತಿಲ್ಲ ನಮ್ಗೆ. ಹರ್ಯಾಗ ಎದ್ದು ಲಗುಚ ದಿನ ನಾವು ಹೋಟೆಲ್ದಾಗ ತಿಂದ್ ತಿಂದ್ ತಿಂದ ಅಲ್ಲಿ ಏನೈತ್ಲ ಕಂಡಪಡಿ ದೇನೆ ಹಾಕಿ ಕೂತೈತ್ ನಂದು.
ಅರೆ, ಎಲ್ಲ ಕಸ ಪಸ ಎಲ್ಲ ಯಾರು ಹೋಗ್ತಾರ? ನೀವು ಹೋಗ್ತೀರಾ ಏನ?
ಏನ್ ದೊಡ್ಡ ಕೆಲಸ ಮಾಡ್ತೀಯ? ಮನ್ಯಾಗ ಕೆಲಸ ಮಾಡ್ತಿ, ಏನ್ ದೊಡ್ಡ ಕೆಲಸ ಮಾಡಿರ್ತಿ ಹೋಗುತ್ ನೋಡತಿ ಮಾಡ ಹೋಗು.
ಈಗ ಹತ್ತು ಬಿಟ್ರೆ ಮತ್ತೇನು ಹೇಳೋದು ಐತೆ ನಿನಗೆ ಒಟ್ಟ.
ನಾಷ್ಟಕ್ ಮಾಡಿನ ಅಂತ ಹೇಳ್ತಾನ, ಏನ್ ಮಾಡ? ಏ ಅಪ್ಪ, ಏ ಬಾಯಿಲೆ,
ಹೇಳ್ತಮ್ಮ. ಬನ್ನಿಯಪ್ಪ. ಯಾವ್ದು?
ನಿಂಗೆ ಏನ್ ಹೇಳಿ ನಾ ನಾಷ್ಟ ಮಾಡತ್ತೀನಿ, ಏನ್ ಮಾಡಿದಿ? ಎಲ್ಲ ಕಾಲೇಜ್ ಇಲ್ಲಿ ಭವನಿ.
ಮಾಡ್ತ ಸ್ವಲ್ಪ ಸಮಾಧಾನ ಇಲ್ಲ ಅಂತ.
ಏ ಬರ ಹೋಗು, ನಾಷ್ಟ ಟೈಮ್ ಇಲ್ಲ ಈಗ.
ನಾವು ಕೆಲಸ ಅದಾವ.
ಎಬ್ಸುದ್ ಗೊತ್ತೈತಿ, ಮತ್ತೆ ಪಾಟ್ನೆ ನಾಷ್ಟ ಮಾಡೋದು ಗೊತ್ತಿಲ್ಲ ನಾ.
ಒಂದ್ ಐದು ನಿಮಿಷ ತಡಿ, ಮಾಡ್ಕೊಡ್ತೀನಿ. ಐದು
ಏನಪ್ಪ ಯಾಕ ಅವ್ನು ಹೇಳಿ ಹೇಳತ್ತಿ ಎಬಸ್ತಿ, ಮತ್ತ ಆಟ ಎದ್ದಿರ್ತಿ ಲಗುಚ್ ನಾಷ್ಟ ಮಾಡಕ್ ಗೊತ್ತಾಗೋದ ನಿಂಗ?
ಒಂದ್ ಐದು ನಿಮಿಷ ಇರ್ತೈತೆ ಮಾಡ್ದೆ.
ಏನ್ ಐದ್ ನಿಮಿಷ ತಡಿ, ಬ್ಯಾಡ, ಹೊರಗೆ ತಿಂತೀನಿ ಎಲ್ಲಾರ ಹೋಗಿ.
ಇಲ್ಲ ತಮ್ಮ, ಐದು ನಿಮಿಷ ತಡಿ, ಅವ್ರು ಮಾಡ್ದೆ ಮಾಡ್ದಪ್ಪ.
ಒಳ್ಳೆ ಹೋಗು, ನೀ ನೀನ ತಿನ್ನು, ನೀ ಮಾಡಿ ನೀನ ತಿನ್ನೋ ಹೋಗು.
ಒಂದ್ ಐದು ಸಮಾಧಾನ ಇಲ್ಲ ಅಂತ. ಒಟ್ಟು ಸಮಾಧಾನದ ಇಲ್ಲ ಮಾರಾಯ. ಹೋಗಿ ಒಟ್ಟ ಹೆಚ್ಚ ಮಂದಿ ಮಕ್ಳು ಹೆಂಗ್ ಇರ್ತಾರೋ ಮಾರಾಯ. ಒಟ್ಟೆ ನನ್ ಮಗ ಒಬ್ಬ ಹಿಂಗದಾನು. ಒಟ್ಟ ಒಟ್ಟ ನನಗೆ ತಿಳಿವತ್ ಮಾರಾಯ. ಒಟ್ಟ ಸಾಕಾಗೈತ್ ಮಾರಾಯ ಸಂಬಂಧ. ಒಟ್ಟ ಮಧ್ಯದ ಬಂದ ಏನ್ ತಿಂತಾನವ? ಈಗ ತಿಂದ್ರೆ ತಿಂತಾನವ, ಬಿಟ್ರೆ ಬಿಡ್ತಾನವ. ಒಟ್ಟ ಈಗಂತ್ರ ನಾ ಏನು ಮಾಡಿರ್ತಾವ, ಯಾವಾಗ ಬಂದ್ ತಿನ್ವಾಲಿ ಆಗತ್ತ. ಇದೊಂದು ಸಿಲಿಂಡರ್ ಆಗಿತ್ತು, ಏನ್ ಮಾಡ್ತಿ ಆಮಲ ರೊಕ್ಕ ತರು ಬಿಡ್ತಿಲ್ಲ, ಸಿಲಿಂಡರ್ ಹಾಕೋದು ಬಿಡ್ತಿಲ್ಲ. ಹೆಚ್ಚಿದ ಆತ ಇದು ಒಳ್ಳೆ ಒಬ್ಬ ಮಾಡೋದ. ಏನ್ ಸ್ವಲ್ಪ ಮಾಡು. ಹಾ, ರೈಸ್ ಅಂತ ರೆಡಿ ಐತಿ ಈಗ. ಯಾವಾಗ ಬೇಕಾ ತಿನ್ಲಿ, ಸಕ್ಕರೆ ಬಿಡುವಲ್ಲಕತ್ತ. ಯಾರು ಹೋಗಾರೆ? ಬರ್ಲ.
ಕೊಂಡು ಬರ್ರಿ ಕೊಂಡು.
ಸಾಹುಕಾರ ಹತ್ರ ಸಾಲ ತಗೊಂಡಿದ್ದೀನಪ್ಪ, ನೋಡಪ್ಪ ಸಾಲ ಕೊಡದೆ ಯಾವಾಗ ಯಾವಾಗ ಕೊಡ್ತೀಯ ಸಾಲನ?
ಕೊಡ್ತೀನಿ ರೀ ಸಾಲ ಕೊಡ್ತೇನೆ ರೀ, ನಾ ಯಾಕೆ ಕೊಡಾಕಿಲ್ಲದೇನ್ರಿ ಸಾವ್ಕಾರ ಹೇಳ್ರಲ್ಲ, ನಾ ಮುಂಜಾನೆ ಅದ ಕೊಡ್ತೇನೆ ಸಾಲ ನಿಮ್ಗೆ.
ನೀನು ಸಾಹುಕಾರ ಹತ್ರ ಹೇಳಿದ್ದೆ, ಆದ್ರೆ ಅದೇ ಸಾಹುಕಾರ ನನಗೆ ಕಳ್ಸಿನ ಸಾಲ ಕೊಡದೆ ಯಾವಾಗಪ್ಪ? ಎರಡರಲ್ಲಿ ನೀನು ಸಾಲ ಮುಟ್ಟಿಸೇ ಒಳ್ಳೇದು. ಒಂದು ಪಕ್ಷಕ್ಕೆ ನೀನು ಸಾಲ ಮುಟ ಅದೇ ಸಾಹುಕಾರ ಇಲ್ಲೇ ಬರ್ತಾರೆ, ಗೊತ್ತಿರಲಿ, ಜ್ಞಾಪಕ ಇರಲಿ.
ಓ ಸಾವ್ಕಾರ ಯಾರು ಕೊಡ್ಬೇಕು ಬರ್ರಿ.
ಏನಪ್ಪ ನಿಮ್ ಚಾ ಟೀ ಯಾವ್ದು ಬೇಕಾಗಿರೋದು ಏನಯ್ಯ ನೀನು?
ಏ ಅಪ್ಪ, ಊಟಕ್ಕೆ ಏನ್ ಮಾಡಿ ತಗೊಂಬ, ಪಾಟ ತಗೊಂಬ, ಹಸುವಾಗ ನಂಗ.
ಹೇಳ್ತಮ್ಮ. ಹಾ ತನ್ನೇತಮ್ಮ ಬಾನ್ಯ ಬಾನ್ಯ ಬನ್ನಿ ಸರಿ. ಬಂದ್ಗಪ್ಪ ಮತ್ತ ಹರೆ ಸಿಡಕ್ ಪಡಕ್ ಮಾಡ್ತಾನು. ಪಾಟ್ನ ಸ್ವಲ್ಪ ನಾಷ್ಟಕ್ಕೆ ಕೊಡ್ ನೋಗ.
ನೀವು ಯಾವಾಗ ತರ್ತಾನಪ್ಪ ನಾವು? ಏ ಬಾರೋ ಮರ, ಎಷ್ಟೊತ್ತು ಬರುದದ?
ತಡ್ಕೊಡು ಮಾರಾಯ, ಈ ತಾಳ್ ಕೊಡು ತಾಳ್ ಕೊಡ್ರೆ ಬಾಸ್ ಮಗನ.
ತಾ ಅಲ್ಲಿತ್ತ.
ಯಾಕೆ ಕೂತಿದ್ ದೊಡ್ಡ ರಾಜ ಮಗನ ಆಗಿದ್ಲ ಕೊಡು.
ಏ ರಾಜ ರಾಜನ ಮಗ ಇರ್ಲಿಕ್ಕೆ ರಾಜನ ಅದಿಲ್ಲ ನಿನಗೇನ್ ಬರ್ ನಿಂದು ಒಳ್ಳೆ ಕಾಗಣ ಆತ್ಪ ನೋನ.
ಅಣ್ಣ ತಾಳ್ ಕೂತ ತಿನ್ಬೇಕ. ತಾಳ್ ಕೊಡು.
ಒಟ್ಟ ಎಲ್ಲಿ ಕೂತ್ರು ಎಲ್ಲಿ ಬಿಟ್ರು ಒಟ್ಟ ನಿಂದು ಒಟ್ಟ ಬಾಳ ಕೆಟ್ಟ ಬ್ಯಾಸರ ಹಿಡ್ಸಿದಪ್ಪ ನೀ ಅಂತರು ನನಗ.
ಬಾಸ್ ಮಗನ ಹರೇ ಹೋಗಿದೆ, ಈಗ ಬಂದದೆ ಸ್ವಲ್ಪ ಕವರ್ ಬರೈತ್ಲ.
ಒಂದಿಟ್ಟು ಊಟ ಮಾಡ್ತಾರ ಸಮಾಧಾನ ತಗೋರಪ್ಪ. ಹರ್ಯಾಂಗಿಂದ ಊಟ ನಂದು ಈಗ ಬಂದೆ ಅದ ಊಟ ಮಾಡತ್ತೀನ. ಒಟ್ಟ ನಿಂದ ಒಟ್ಟ ಇಟ್ಟು ಇರೋದನ್ನ ಇದು ಕುಟು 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 ಕುಟು
ಮಾಡ್ ಊಟ ಮಾಡ್ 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 ಊಟ
ಮಳ ಹೋಗು, ನೆಮ್ಮದಿಯಿಂದ ಊಟನೂ ಮಾಡಕ್ ಕೂಡುದಿಲ್ಲ ಮನ್ಯಾಗ.
ಮಾಡು ಮಾರಾಯ, ಮಾಡ್ ಮಾಡ್ ಊಟ ಮಾಡ್. ಅಯ್ಯ ಸಾಲಗಾರ ಬಂದಿದ್ದ ಆಗಲೇ ಭೇಟಿ ಹಾಡಿನ ಅವ.
ಏ ಮಾರಾಯ, ನೀ ಮಾಡಿ ಸಾಲಕ್ ನಾ ಏನ್ ಮಾಡ್ಲಿ? ನೀ ಮಾಡಿದಿ ನೀ ತಿರ್ಸೋಗಲ್ಲ, ನನಗೆ ಹೇಳ್ತಿದ್ದೆ ಅದನ್ನ.
ಮತ್ ನಾ ಸಾಲ
ಒಟ್ಟ ಊಟಕ್ ಬಂದ್ ಕೂತ್ರ ಬರೀ ಸಾಲಗಾರ ಬಂದ ಅವ್ನ್ ಬಂದ ಇವ್ನ್ ಬಂದ ಇದ್ರ ಹೇಳ್ತಿಲ್ಲ.
ಮತ್ ಯಾರ ಮುಂದೆ ಹೇಳ್ಕೋತ ಸಾಲ?
ಏನ್ ಹೇಳ್ತಿ? ನೀ ಮಾಡಿದಿ ನೀ ತಿರ್ಸೋಗ, ನನಗೇನ್ ಹೇಳ್ತಿ?
ಉಸ್ರು ಮಗನ ನೀ ಸಂಬಂಧ ಸಾಲ ಮಾಡಿನ್ಯಾ, ಮತ್ತೆ ಅಸಲು ಸಾಲ ಮಾಡ್ಬೇಕು.
ನಾವು ನೀ ಮನ್ಯಾಗ ನನಗ ನಮ್ದಿಂದ ಒಂದು ಕುಳು ತಿನ್ನಕ್ ಇದನ್ನ ಇಲ್ಲ ನನಗ. ನನ್ ಸಲುವಾಗಿ ಏನ್ ಮಾಡ್ತಿ? ಏನ್ ಮಾಡಿದಿ ನನ್ ಸಲುವಾಗಿ ನೀ ಸಾಲ ಮಾಡಕ್?
ನಮ್ ತಾಸ ನಮ್ ತಾಸ ನಮಗಲ್ಲ ಅದ.
ಹೋಗೋ ನಿನ್ ಮಳ ಹೋಗು. ಒಂದು ತುತ್ತು ತಿನ್ಬೇಕಾದ್ರು ನಾವು ಇಲ್ಲಿ ಮನ್ಯಾಗ ನೆಮ್ಮದಿ ಇಲ್ದಂಗ ಆಗೈತ್ ನನಗ. ಮನ್ಯಾಗಿಂದ ಊಟ ಇಲ್ಲ ಹೊಯ್ಕೋತ ಹೋಗಿನಿ, ಈಗ ಬಂದ್ ಅದ ಒಂದ್ ತುತ್ತು ತಿನ್ನತ್ತೀನಿ. ಬರೀ ಸಾಲ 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 ಇದ ಹೊಯ್ಕೋತಿಲ್ಲ ಬರೀ ತಿನ್ನ ನೀನ ನೀ ಯಾವ ತಿನ್ನವ?
ನಿದ್ರಲ್ಲಿ ತಮ್ಮ ಹೇಳ್ತೇನೆ. ಏನ್ ಮಾಡು ಮಾರಾಯ, ಹರಿಯಾಗೂ ಹಂಗ ಮಾಡಿದ, ಈಗೂ ಹಂಗ ಮಾಡಿದ. ಒಳ್ಳೆಯ ಒಟ್ಟು ನಮ್ ಚಿಂತೆ ಇತ್ತಿರ್ತವ ಹೊಟ್ಟೆ ಸಂಬಂಧ.
ಇನ್ನ ಬರವಲ್ಲ ಇವ, ಇನ್ಕ ಬರ್ತಾನಂತ ಹೇಳ್ದವ, ಅಲ್ಲೇರ ಹೋಗ್ಯಾನ ಇವ. ಬರ್ಲಿ ಬರ್ತಾನ.
ದೋಸ್ತ, ತಗೋ ಗಾಡಿ ಚಾವಿ.
ಅಲ್ಲೋ ಮನುಷ್ಯನ ಮಗ ಅದೀವೋ ದನನ ಮಗ ಅದೇವ್ ನೀ?
ಯಪ್ಪ.
ಅಲ್ಲೋ ನೀನು ಹೋತಾವ ಗಾಡಿ ಫೋನ್ ಹಚ್ಚಿರು ಫೋನ್ ಎತ್ತುವಲ್ಲಿ, ಏನ್ ಮಾಡ್ರು ಏನ್ ಮಾಡುವಲ್ಲಿ ಒಟ್ಟ.
ಏ ಬಿಡಪ್ಪ, ಏನ ಒಟ್ಟ ಒಂದೆರಡು ದಗದಿತ್ತ ಅಲ್ಲಿ ಓದಿನಿ, ಇಲ್ಲಿ ಬಿಡಿನ ಒಂದ್ ಚಾತ.
ಕೊಡ್ತಂದ.
ಹೆಂಗ್ ನಡ್ದೈತ್ ಮತ್ತ?
ಎಲ್ಲ ಪಾಡ್ ನಡ್ದೈತಿ ಅಲ್ಪ, ಹಂಗ ಸಣ್ಣ ಹಂಗ ನಡ್ದೈತಿ ಅಟ್ಟ.
ಬಾಳ ಐತ್ ನೋಡಪ್ಪ,
ಹಂಗ ಎಲ್ಲಿ ಹಂಗ ನೋಡು, ಅಟ್ಟ ನಡ್ದೈತಿ ಸಣ್ಣ.
ಜೋರ್ ಐತಳ ನಿಂದ ಒಟ್ಟ. ಪಾಡ ಐತಳ ನಿಂದ ಅಂದ್ರ ಮರ ನಮ್ದೇನ್ ನೋಡಿಲ್ಲ ಏನ ಏನ್ ನಮ್ಮ ಅಪ್ಪ ಹಂಗ ಹೊಯ್ಕೊಂಡ ಹೊಯ್ಕೊಳತ್ತ ಮನ್ಯಾಗ ಕೆಲ್ಸಕ್ಕೆ ಹೋಗ್ ಕೆಲ್ಸಕ್ಕೆ ಹೋಗತ್ತಿ.
ಹೋಗಿಲ್ಲ ಎಲ್ಲಿ ಹೋಗ್ಬೇಕ ಹೋಗಿ.
ಬಿಡೋ ನಿನ್ ಮಾಡ ಬಿಡು, ಏನ ಎಲ್ಲಿ ಕೆಲ್ಸಕ್ಕೆ ಹೋಗ್ತಿ ಎಲ್ಲ ಏನ್
ಹಾ ಅಲ್ಲಿ ಹೋಚ ನಿಮ್ಮ ಅಪ್ಪನ ಎರಡು ದಿವ್ಸ ದುಡಿಯಾಕ ಹಚ್ಚಾವ್ ನೀ ಏನ್ ನೀರ್ ಎಲ್ಲಾರ ಕೆಲ್ಸಕಾರ ಹೋಗ, ಇಲ್ಲಾಂದ್ರ ನಾನ್ ತೆಗರ ಕೆಲ್ಸಕ್ ಬಾ.
ಬಿಡೋ ನಿನ್ ಮಳ ಏನ ಯಾವ ತಗದ
ನೀ ನಾನ್ ತೆಗ್ ಬರ್ತ ಬಾ, ನೀ ದಿನ ಬಾ, ನೀ ದಿನ ಬಂದ್ ನಿನ್ ಪೇಮೆಂಟ್ ಕೊಡ್ತಾನ.
ಹೋಗ್ಲಪ್ಪ, ಇಂಥದೆಲ್ಲ ಮಾಡ್ತಾನ ಒಬ್ಬ ನಿನ್ ಮಳ. ನಾ ಅಂದ್ರೆ ಏನ್ ತಿಳಿದಿದ್ದೀನಿ?
ಹಿಂಗ್ ಮಾಡ್ಬೇಕು, ಹಿಂಗಾದ್ರ ನೀ ಏನ್ ಉದ್ಧಾರ ಆಗಲ್ಲ ನೀನ್.
ಅದ್ ಬಿಡಿ, ಈಗ ಕಾಲೇಜ್ ಬಿಟ್ಟು ಟೈಮ್ ಆಗಿತ್ತು, ಹೋಗು ನಡೀಲಿ.
ಹಾ ಇದೊಂದ್ ಚಿಂತೆ, ಇದೊಂದ್ ಇದೊಂದ್ ಬಿಟ್ರೆ ನಿಂಗ್ ಮತ್ತೊಂದ್ ಏನೋ ಗೊತ್ತಾಯಿಲ್ಲ ನೋಡ.
ಏನ್ ಬರಾವ ಇಲ್ಲ ಅಟ್ಟ ನನಗೆ
ಬರ್ತಂದಪ್ಪ, ಇಲ್ಲಿ ಯಾರಿಲ್ಲ ಅಂಗಡ್ಯಾಗ, ಅಣ್ಣ ಒಬ್ಬನ ಕುಣಿಸೇನಿ ಅವನ, ಬರ್ತನ್ ನಡಿ.
ಕುಣಿಸ್ಕೊಂಡು ಸಣ್ಣ ಕೊಂಡಿರ್ತಾನ, ನಡಿ ಹೋಗೋಣ.
ಅಣ್ಣ ಒಂದ್ ಹತ್ತು ನಿಮಿಷ ಕುಂಡ್ರು, ಇವನ್ ಕೂಡ ಹೋಗಿ ಬರ್ತಾನ. ನಡಿ ಹೋಗೋಣ. ಏ ಅಜ್ಜ, ನಿಮ್ಮ ಪಪ್ಪ ಯಾರು ನಿಂತಾರ ನೋಡು.
ಏ ಬಿಡೋ ಮರ, ಯಾವ ಸಾಲಗಾರ ಹಿಡಿದಿರ್ತಾನ, ಬರೀ ನಾವು ಸಾಲ ಮಾಡಿರ್ತಾನ ಇವ, ಬರೀ ನನ್ನ ಹೆಸರನ್ನ ಹೋಗ್ತಾನ.
ಏ ಹೋಗ, ಹಂಗ ಮಾಡಕ್ ಹೋಗ್ಬೇಡ, ಅಲ್ಲಿ ಹೋಗಾರ ಇದು ಮಾಡ ಹೋಗು.
ಬ್ಯಾಡ ಬಿಡ, ನಾವ್ ಆದಾರ ಮತ್ ನನ್ನ ಹಿಡಿತಾರ ಅವ್ರ. ಹೋಲ್ಗಪ್ಪ ನೋಡುಂಗಪ್ಪ, ಇಲ್ಲೇ ಕೂತ್ ಏನ್ ಮಾಡ್ತಾರ ನೋಡುನು.
ಹಂಗೈತಿ, ಇಲ್ಲೇ ನಿಂದ್ರ ಹಂಗಾರ ನೋಡೋಣ ಅವ್ರ ಏನ್ ಮಾಡ್ತಾರ.
ರೊಕ್ಕ ಯಾವಾಗ ಕೊಡವ ಏನ?
ಕೊಡ್ತೀನಿ ರೀ, ಇನ್ನೊಂದು ಎರಡು ದಿನದಾಗ ಕೊಡ್ತೀನಿ ರೀ.
ರೊಕ್ಕ ಯಾವಾಗ ಕೊಡವ? ಇದು ಲಾಸ್ಟ್ ವಾರ್ನಿಂಗ್, ಕೊಡ್ಲಿಕ್ಕಂದ್ರೆ ಇನ್ ಹೇರೇನ್ ಆಕೈತಿ ನಿಂದು.
ಏ ನಿಮ್ಮ ಅಪ್ಪ ನುಗ್ಗಿಸೋದು ಯಾವ
ಹೌದ್ಲಪ್ಪ, ಯಾವ ಅಪ್ಪ ಹಿಂಗ್ಯಾಕ್ ಮುಗಿಸಿರವ್ರ?
ರೊಕ್ಕ ಕೊಡ್ಬೇಕಾಗಿ ನುಗ್ಗಿಸೋದು.
ಏ ನಾವು ನೋಡ್ಕೊತಿರ್.
ಹೋಗ್ಬೇಡ ನೀ ಹೇಳ್ತೀನಿ. ಮುಂದ್ ನೋಡ್ಗಿಲ್ಲ ಇದು.